ಕ್ರೈಸ್ತರಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದ ಈ ಕೊನೆಯ ವಾರದಲ್ಲಿ, ಪವಿತ್ರ ವಾರದಲ್ಲಿ ಮೂರನೆಯ ದಿನಕ್ಕೆ ಕಾಲಿಡುತ್ತಿದ್ದೇವೆ. ನಾಳೆಯಿಂದ ಈ ಪವಿತ್ರ ವಾರದ ಶ್ರೇಷ್ಠ ದಿನಗಳು ಪ್ರಾರಂಭವಾಗುತ್ತಿದೆ. ಪಾಸ್ಕಾ ಭೋಜನದ ಆಚರಣೆಯನ್ನು ನಾವು ಗುರುವಾರದಂದು ಮಾಡುತ್ತೇವೆ. ಯೇಸುವಿನ ಯಾತನೆ, ಪೀಡೆಗಳ, ಮರಣದ ಕುರಿತಾಗಿ ಶುಭಶುಕ್ರವಾರ ಧ್ಯಾನಿಸುತ್ತೇವೆ. ಶನಿವಾರದಂದು ನಮ್ಮ ಜ್ಞಾನಸ್ನಾನದ ಕುರಿತಾಗಿ, ಜ್ಞಾನಸ್ನಾನದಲ್ಲಿ ನಾವು ತೆಗೆದುಕೊಂಡಂತಹ ತೀರ್ಮಾನಗಳ ಕುರಿತಾಗಿ ಧ್ಯಾನಿಸುತ್ತೇವೆ. ಇನ್ನು ಮುಂದೆ ಪಾಪದಲ್ಲಿ ಬೀಳುವುದಿಲ್ಲ ಎಂದು ಈ ಲೋಕಕ್ಕೆ ಸಾರಿ ಬಿಳಿಯ ಬಟ್ಟೆಯನ್ನು ನಾವು ಧರಿಸಿಕೊಳ್ಳುತ್ತೇವೆ. ನಾನು ಲೋಕದ ಪ್ರಕಾಶವಾಗಿರುತ್ತೇನೆ ಎಂದು ಹೇಳಿ ಕೈಯಲ್ಲಿ ಹೊತ್ತಿದ ಒಂದು ಮೇಣದ ಬತ್ತಿಯನ್ನು ಹಿಡಿದುಕೊಳ್ಳುತ್ತೇವೆ. ಈ ಶ್ರೇಷ್ಠತೆಯ ಕುರಿತಾಗಿ, ಜ್ಞಾನಸ್ನಾನದ ಶ್ರೇಷ್ಠತೆಯ ಕುರಿತಾಗಿ, ಉತ್ತಮ ಕ್ರೈಸ್ತನಾಗಿ ನಿರ್ಮಲತೆಯ ಜೀವನವನ್ನು ಸಾಗಿಸುವುದರ ಕುರಿತಾಗಿ ಧ್ಯಾನಿಸುತ್ತೇವೆ. ನಂತರ ನಮಗೆ ಈಸ್ಟರ್ ಭಾನುವಾರ, ನಮ್ಮ ಎಲ್ಲ ನಂಬಿಕೆಯ, ನಮ್ಮ ಎಲ್ಲ ವಿಶ್ವಾಸದ ಮೂಲೆಕಲ್ಲು ಯೇಸು ಉತ್ಥಾನಗೈದರು ಎಂಬುದು, ಯೇಸು ಪುನರುತ್ಥಾನಗೊಂಡರು ಎಂಬುದು. ಯೇಸು ನಮ್ಮ ಮೇಲಿದ್ದ ಅನಂತ ಪ್ರೀತಿಯಿಂದಲೇ ಇವೆಲ್ಲವೂ ಮಾಡಿದ್ದು ಎಂದು ನಾವು ಪ್ರಾರ್ಥಿಸುತ್ತೇವೆ, ಧ್ಯಾನಿಸುತ್ತೇವೆ. ಈ ಶ್ರೇಷ್ಠ ದಿನಗಳ ಆಚರಣೆಯ ಮುಂಚಿತವಾಗಿ ನಮಗೆ ಧ್ಯಾನಿಸಬೇಕಾದ ಒಂದು ಚಿಂತನೆ ಇದೆ. ಯೇಸುದೇವರು ಹೇಳುವಂತೆ ನೀ ಇಲ್ಲದಾಗು. ಇಂದಿನ ನಮ್ಮ ಚಿಂತನೆಯ, ಮನನದ, ಧ್ಯಾನದ ವಿಷಯ ಇದೆ. ನೀ ಇಲ್ಲದಾಗು. ನೀ ಇಲ್ಲದಾಗಬೇಕು, ಅಲ್ಲದೆ ಆಗಬಾರದು. ಅರ್ಥೈಸಿಕೊಳ್ಳಲು ಸುಲಭ ಸಾಧ್ಯವಾದಂತಹ ವಿಷಯ. ನೀ ಇಲ್ಲದಾಗಬೇಕು, ಅಲ್ಲದೆ ಆಗಬಾರದು. ಕ್ರೈಸ್ತನಾದವನು ಉಪ್ಪಾಗಬೇಕು. ಉಪ್ಪು ಕರಗಿ ಇಲ್ಲದೆ ಆಗಬೇಕು. ನೀನು ಇಲ್ಲದಾಗಬೇಕು. ಇದೊಂದು ಭಯಂಕರವಾದ ಹಾರೈಕೆಯೇ ಸರಿ. ನಜರಾಯನಿಗೆ ಮಾತ್ರವೇ ಅದು ಸಾಧ್ಯ. ಉಪ್ಪಾಗುವುದು ಅಂದರೆ ನೀ ಇಲ್ಲದಾಗಬೇಕು. ಉಪ್ಪಿನ ಧ್ಯೇಯ ಏನು, ಉದ್ದೇಶವೇನು? ಅದು ಕರಗಿ ಇಲ್ಲದಾಗುವುದು ಅಲ್ಲವೇ? ಕರಗಿ ಮಾಯವಾಗುವುದು. ಉಪ್ಪು ಉಪ್ಪಲ್ಲದೆ ಆಗಿರಬಾರದು. ಅದು ದುರಂತವೇ ಸರಿ. ಆಗ ಅದನ್ನು ಆಚೆ ಬೀಸಾಡುತ್ತಾರೆ, ಅದನ್ನು ತುಳಿದು ಬಿಡುತ್ತಾರಷ್ಟೆ.
ಉಪ್ಪು ಅದು ಇಲ್ಲದಾಗಬೇಕು, ಕರಗಿ ಮಾಯವಾಗಬೇಕು, ಅನೇಕರಿಗೆ ಅನುಭವವಾಗಲು ಇಲ್ಲದಾಗಬೇಕು. ಕರಗಿ ಕರಗಿ ನಾನು ಅಪರನ ಅನುಭವಕ್ಕೆ ಸ್ಪಂದಿಸುವಾಗ ಒಂದು ವೇಳೆ ಯಾರೂ ಸ್ಮರಿಸದೆ ಹೋಗಬಹುದು. ಆದರೆ ಅದರಲ್ಲೊಂದು ಸುಖವಿದೆ, ಒಂದು ನೋವಿನ ಸುಖ, ಕಿರಿದಾದ ಸುಖವುಳ್ಳ ಒಂದು ನೋವಿದೆ. ಪರರಿಗೆ ರುಚಿ ನೀಡಿ ಗುರುತಿಸಲ್ಪಡದಿರುವುದರ ಶ್ರೇಷ್ಠತೆ, ಅದು ಆತ್ಮಸಂತೃಪ್ತಿಯ ಶ್ರೇಷ್ಠ ಭಾವವಾಗಿದೆ. ಅನೇಕರ ತನುಮನಗಳಲ್ಲಿ ಅವರ ಅರಿವಿಲ್ಲದೆ ಅವಿತುಕೊಳ್ಳುವ ಒಂದು ಶ್ರೇಷ್ಠ ಭಾವ. ಅಲ್ಲದೆ ಆಗುವುದು ಅದರ ಗುಣಾಂಶಗಳನ್ನು ಕಳೆದುಕೊಂಡಾಗ, ನಿರೀಕ್ಷೆಗಳನ್ನು ನಿಜಗೊಳಿಸದಿರುವಾಗ, ಕನಸು ಮತ್ತು ಜೀವನ ವಿರುದ್ಧ ದಿಕ್ಕಿನಲ್ಲಿ ನಿಂತಾಗ, ನಿಯುಕ್ತನಾದವನು ಧ್ಯೇಯನ್ನು ಮರೆತು ಬಿಡುವಾಗ. ಇಲ್ಲದಾಗುವುದು ಅದು ನಮ್ಮ ಜೀವನದ ಸಫಲತೆ, ದೇವ ನೀಡಿದ ಜವಾಬ್ದಾರಿಯ ಪೂರ್ತೀಕರಣ. ಅಲ್ಲದಾಗುವುದು ಅದು ಒಂದು ಜೀವನದ ದುರಂತ ಎಂದರೆ ತಪ್ಪಾಗಲಾರದು. ತಂದೆಯಾದವನು ಮಕ್ಕಳಿಗೋಸ್ಕರ, ತನ್ನ ಅರ್ಧಾಂಗಿಗೋಸ್ಕರ ಇಲ್ಲದಾಗಬೇಕು. ಆತ ನನ್ನ ತಂದೆ ಅಲ್ಲ ಎಂದು ಯಾರು ಹೇಳಬಾರದು, ಆತ ನನ್ನ ಅರ್ಧಾಂಗಿ ಅಲ್ಲ ಎಂದು ಹೇಳಬಾರದು. ನಾನು ಇಲ್ಲದಾಗಬೇಕು, ಬರಿದಾಗಬೇಕು, ಕಿರಿದಾಗಬೇಕು, ಶೂನ್ಯಗೊಳಿಸಬೇಕು. ಬಳಕೆದಾರನ ಅವಶ್ಯಕತೆ ಉಪ್ಪಿನ ಜೀವವನ್ನು ಕಿರಿದು ಅಥವಾ ಹಿರಿದಾಗಿಸುತ್ತದೆ. ಒಂದೊಮ್ಮೆ ಕಡಿಮೆ ಪ್ರಮಾಣದಲ್ಲಿ ಬಳಸಿದ್ದಲ್ಲಿ ಇನ್ನೊಮ್ಮೆ ಪೂರ್ಣ ಪ್ರಮಾಣದಲ್ಲಿ ಗೊಬ್ಬರವಾಗಿ ಉಪಯೋಗಿಸಬಹುದು. ಹೇಗಾದರೂ ಸರಿ, ನಾನು ಇಲ್ಲವಾಗಲಿ, ಮುಗಿದು ಹೋಗಲಿ, ನನ್ನದೇ ಆದ ಅಭಿಪ್ರಾಯ ಮತ್ತು ಬಯಕೆಗಳಿಲ್ಲದೆ ಇಗೋ ನಾನು, ಉಪಯೋಗಿಸಿಕೊಳ್ಳಿ. ನಿನಗೆ ಒಳಿತಾಗಬೇಕಷ್ಟೆ, ನಿನ್ನ ರುಚಿ ಹೆಚ್ಚಲಿ, ಸಮೃದ್ಧಿ ಹೊಂದಲಿ ಅಷ್ಟೆ. ನಿನ್ನ ಮುಂದೆ ತಲೆಬಾಗಿ ನಾನು ಕಿರಿದಾಗುತ್ತೇನೆ. ಮಕ್ಕಳೇ, ನಿಮ್ಮ ಮುಂದೆ ತಂದೆಯಾದ ನಾನು ಕಿರಿದಾಗುತ್ತೇನೆ. ಮಕ್ಕಳೇ, ನಿಮ್ಮ ಮುಂದೆ ತಾಯಿಯಾದ ನಾನು ತಲೆಬಾಗಿ ನಿಲ್ಲುತ್ತೇನೆ. ನೀವು ಬೆಳೆಯಬೇಕು.